Hi, welcome back. So video start ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೇನೆ. ಹಾಗೆ ನಾವು ಇಲ್ಲಿ ಬೆಂಗಳೂರಲ್ಲಿ ರಾಮೋಹಳ್ಳಿಯಲ್ಲಿ ಮುಕ್ತಿನಾಗ ದೇವಸ್ಥಾನಕ್ಕೆ ಅಮ್ಮ ಅವರು, ನಾನು, ಇವರು, ಅತ್ತೆ ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ವಿಡಿಯೋ ಮಾಡಿಕೊಂಡೆ ನಾನು. ಬೆಳಗ್ಗೆ ಬೇಗ ಹೋಗಿದ್ವಿ. ಬೇಗ ಹೋದರೆ ಸ್ವಲ್ಪ ಎಂತ ನೋಡಿ ಖಾಲಿ ಇರ್ತದೆ ದೇವಸ್ಥಾನ, ಅಂದರೆ ಎಂಟಿ ಇರುತ್ತೆ. ಪಾಪು ಸಣ್ಣ ಇರೋದ್ರಿಂದ ನಾವಂದರೆ ಬೇಗ ಹೋಗಲಿಕ್ಕೆ ಅಂತ ಪ್ರಿಫರ್ ಮಾಡಿದೆವು. ಇಲ್ಲಾಂದರೆ ಮಕ್ಕಳು ತುಂಬ ಚಿಕ್ಕದಿರುವಾಗ ತುಂಬ ಕ್ರೌಡೆಡ್ ಪ್ಲೇಸಲ್ಲಿ ಹೋಗೋದು ಅಷ್ಟು ಇದಲ್ಲ ಅಂತ ಹೇಳಿಬಿಟ್ಟು. ಇದು ಬೊಂಬಾಟ್ ಭೋಜನ ಸುವರ್ಣ ಚಾನಲ್ ಬರ್ತದಲ್ಲ, ಅವರ ಗೌರಿ ಅಮ್ಮ ಅಂತ ಅವರು ಇದೆಲ್ಲ ಹೇಳ್ತಾರೆ. ನಾನು ಶೂಟಿಂಗೆಲ್ಲ ಹೋಗಿದ್ದೆ. ಅವರ ಗಂಡ ಸ್ಟಾರ್ಟ್ ಮಾಡಿರುವಂಥ ದೇವಸ್ಥಾನ. ಅವರು ಗೌರಿ ಅಮ್ಮನವರು ಆ ದೇವಸ್ಥಾನದ ಧರ್ಮದರ್ಶಿಗಳು. ಸೊ ಹಾಗಾಗಿ ಇದು ಮೂಲ ದೇವಸ್ಥಾನ ನಾನಿಲ್ಲಿ ವಿಡಿಯೋದಲ್ಲಿ ಹಾಕಿದ್ದು. ಅದಾದಮೇಲೆ ನಾವು ಹೋದ ಹಿಂದಿನ ದಿವಸ ಕುಂಭಾಭಿಷೇಕ ಇತ್ತಲ್ಲಿ. ನೋಡಿ, ಇಲ್ಲಿ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ ಎಲ್ಲ ಹಾಕಿ ನಾವೇ ಅಭಿಷೇಕ ಮಾಡ್ಕೋಬೋದು. ಹಾಗೆ ಒಂದು 50 ರೂಪಾಯಿಗೆ ನಾಗ ಇದು ಸಿಗುತ್ತೆ ಹೆಡೆ, ಅದನ್ನು ನಾವು ಅಲ್ಲಿ ಅರ್ಪಣೆ ಮಾಡ್ಬೋದು ಕಾಣಿಕೆ ಹುಂಡಿಗೆ. ಸೊ ಊರಿಂದೆಲ್ಲ ಬಂದಿದ್ರಲ್ಲ, ಹಾಗಾಗಿ ಹೋಗೋಣ ಅಂತ. ತುಂಬ ನಾಗನ ಕಲ್ಲುಗಳು ತುಂಬ ಇದೆ ಅಲ್ಲಿ. ತುಂಬ ಏನಂತಾರೆ, ಇದು ನೋಡಿ, ಇದೊಂದು ಹಲಸು. ಅಲ್ಲಿ ನೋಡಿದ್ದು ಒಂಥರ ಗಂಟು ಗಂಟು ಹಲಸು. ಇದು ಒಂಥರ ಸ್ಪೆಷಲ್ ಆಗಿದೆ ಹಾಗೆ. ಸೊ ನೋಡಿ, ಈ ಥರ ದೇವಸ್ಥಾನ ತುಂಬ ಚೆನ್ನಾಗಿ ದೊಡ್ಡದಿದೆ ಇವಾಗ. ಹಾಗೆ ಏನು ಅಂತ ಹೇಳಿದರೆ ಎಲ್ಲ ಕಡೆ ನೋಡಿ ಪೇಂಟಲ್ಲಿ ಒಂದು ರಂಗೋಲಿ ಥರ ಮಾಡಿದ್ದಾರೆ ಎಲ್ಲ ಕಡೆ. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಹಸ್ಬೆಂಡ್ ವೀಡಿಯೋ ಮಾಡಿದರು, ನನಗೆ ಮಗನನ್ನ ಎತ್ಕೊಂಡಿದ್ದೆ. ಹಾಗೆ ನೀಟಾಗಿ ನನಗೆ ತುಂಬ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನನಗೂ ಕೂಡ ಅವರಿಗೂ ಕೂಡ. ಯಾಕೆಂದರೆ ಮಗು ಸಣ್ಣದಿರೋದ್ರಿಂದ ತುಂಬ ಮಾಡೋಕ್ಕಾಗಲ್ಲ. ಅಲ್ಲಿ ಕುಂಭಾಭಿಷೇಕ ಇತ್ತು ಅಂತ ಹೇಳಿಬಿಟ್ಟು ನಾವು ನೆಕ್ಸ್ಟ್ ಡೇ ಹೋಗಿದ್ವಿ, ಸ್ಯಾಟರ್ಡೆ. ಹಾಗೆ ತುಂಬ ವಿಶಾಲ ಆಗಿದೆ ದೇವಸ್ಥಾನ, ತುಂಬ ಪೀಸ್ಫುಲ್ ಆಗಿದೆ. ಅದೇ ನಾನು ಹೇಳಿದೆಲ್ಲ ಬೊಂಬಾಟ್ ಭೋಜನ ನೋಡಿ ಎಷ್ಟು ಚೆನ್ನಾಗಿ ಇದು ರಂಗೋಲಿ ಎಲ್ಲ ಡಿಸೈನ್ ಮಾಡಿದ್ದಾರೆ ಅಂತ. ಅದೇ ಬೊಂಬಾಟ್ ಭೋಜನ ಸುವರ್ಣ ಚಾನಲ್ ಬರುತ್ತಲ್ಲ, ಅಲ್ಲಿ ಗೌರಿ ಅಮ್ಮ ಆರೋಗ್ಯ ಆಹಾರ ವಿಭಾಗ ಮಾಡ್ತಾರೆ. ಅವರು ಧರ್ಮದರ್ಶಿಗಳು ದೇವಸ್ಥಾನದ. ಅವರು ಗಂಡ ಸ್ಟಾರ್ಟ್ ಮಾಡಿದ್ದು, ಅವರ ಪತಿ ಸ್ಟಾರ್ಟ್ ಮಾಡಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಪೇಂಟ್ ಎಲ್ಲ ಮಾಡಿದ್ದಾರೆ ಅಂತೇಳಿ. ಹಾಗೆ ಅದಾದಮೇಲೆ ಇವಾಗ ಇನ್ನು airshow ಇದೆ 10, 11, 12, 13 ಯಲಹಂಕದಲ್ಲಿ. ನಮ್ಮ ಮನೆಯ ಇದು ಹತ್ರನೇ ಆಗತ್ತೆ ಅದು. ಆದರೆ ಅಲ್ಲಿ ಹೋದರೆ ನಮಗೆ 5000 3000 ಟಿಕೆಟ್ ಇದೆ. ನಮಗೊಂದು ಏನು ಲಕ್ಕಿ ಅಂತ ಹೇಳಿದರೆ ನಮ್ಮ ಟೆರೆಸ್ ಮೇಲೆ ಹೋದರೆ ಸೂಪರಾಗಿ ಕಾಣುತ್ತೆ, ಕಾಣ್ತದೆ. ನಾನು ಒಂದೆರಡು ಮೂರು ಕ್ಲಿಪ್ ಹಾಕಿದ್ದೇನೆ, ಜಾಸ್ತಿ ಹಾಕ್ಲಿಕ್ಕೆ ಆಗಲಿಲ್ಲ. ಅವರು ಪ್ರಾಕ್ಟೀಸ್ ಸೆಷನ್ ಒಂದು ವಾರದಿಂದ ನಡೀತಾ ಇದೆ, ಬಟ್ ಅವರು ಪ್ರಾಕ್ಟೀಸ್ ಮಾಡುವಾಗ ನಾವು ಫ್ರೀ ಇರೋದಿಲ್ಲ. ಹಾಗಾಗಿ ಸಿಕ್ಕಿರುವಷ್ಟು ಕ್ಲಿಪ್ಗಳನ್ನು ನಾನು ಹಾಕಿದ್ದೇನೆ. ಹಾಗೆ ಮಗ ಮಲಗಿರುವಾಗ ಮಾತ್ರ ಹೋಗಬೇಕಷ್ಟೇ, ಫ್ರೀ ಇರುವಾಗ. ಹಾಗಾಗಿ airshow ನಾವು ನೋಡ್ಬೋದು. ನೋಡಿ ಎಷ್ಟು ಒಂದು 2-3 ಕ್ಲಿಪ್ ಹಾಕಿದ್ದೇನೆ.
ಅವರು ಕೇಸರಿ ಬಿಳಿ ಹಸಿರು ಹೊಗೆ ಇದು ಬರೋ ಥರ ಮಾಡ್ತಾರೆ. ಮತ್ತು ಡಿಸೈನ್ ಡಿಸೈನ್ ಆಗಿ ಏನು ರೌಂಡ್ ಹೊಡಿತಾರೆ. ಹಾಗೆ airshow ಅಂತ, ಏರೋ ಶೋ ನಮಗೆ ಇಲ್ಲಿಂದನೇ ನೋಡೋ ಒಂದು ಇದು ನೋಡಿ, ಈ ಥರ ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆ ನೋಡಿ ಇಲ್ಲಿ ಕಲರ್ ನೋಡಿ, ಒಂಥರ ಕೇಸರಿ ಬಣ್ಣ ಉಗುಳ್ತಾ ಇದೆ ನೋಡಿ, ಹೋಗ್ತಾ ಇದೆ. ಇಲ್ಲಿ ಇಲ್ಲಿ ಒಂದೆರಡು ಹೋಗ್ತಾ ಇದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ. See you in the next video. Bye bye.